ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಒಂದು, ಹಾಜಿ ಅಶ್ರಫ್ ಮುನಿಯಾರ್ ಎಂಬ ವೃದ್ಧರು ರೈಲಿನಲ್ಲಿ ಪ್ರಯಾಣಿಸ್ತಾ ಇದ್ರು. ಅವರಿಗೆ ಮಹಾರಾಷ್ಟ್ರದ ಕಲ್ಯಾಣ್ನಲ್ಲಿರುವ ತನ್ನ ಮಗಳ ಮನೆಗೆ ಹೋಗಬೇಕಿತ್ತು. ರೈಲಲ್ಲಿದ್ದ ಮೂವರು ಯುವಕರು ಅವರೊಂದಿಗೆ ಅತ್ಯಂತ ಅನಾಗರಿಕವಾಗಿ ವರ್ತಿಸಿದರು. ಬೀಫ್ ಸಾಗಿಸ್ತಾ ಇದ್ದೀರಿ ಎಂದು ತರಾಟೆಗೆ ತೆಗೆದುಕೊಂಡರು, ಹಲ್ಲೆ ಮಾಡಿದರು. 2, ಹರಿಯಾಣದ ದಾದ್ರಿ ಎಂಬಲ್ಲಿ ಸಾಬಿರ್ ಎಂಬ 26 ವರ್ಷದ ಯುವಕನನ್ನು ಹತ್ಯೆ ಮಾಡಲಾಗುತ್ತೆ. ಈತ ಪಶ್ಚಿಮ ಬಂಗಾಳದಿಂದ ವಲಸೆ ಬಂದಿರುವ ಕಾರ್ಮಿಕ, ಗುಜರಿ ವ್ಯಾಪಾರಿ. ಗೋಮಾಂಸ ಸೇವಿಸಿದ್ದಾನೆ ಎಂಬುದು ಈತನ ಮೇಲಿನ ಆರೋಪ. ಇನ್ನೊಬ್ಬ ವಲಸಿಗ ಅಸೀರುದ್ದೀನ್ ಎಂಬವನನ್ನು ತೀವ್ರವಾಗಿ ಥಳಿಸಿ ಗಂಭೀರ ಸ್ಥಿತಿಯಲ್ಲಿ ಬಿಟ್ಟು ಹೋಗ್ತಾರೆ. 3, ನಮ್ಮದೇ ರಾಜ್ಯದ ಯುವಕನೊಬ್ಬ ಕುರಾನನ್ನು ಕಟಕಟೆಯಲ್ಲಿ ನಿಲ್ಲಿಸಿ video ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾನೆ. ಕುರ್ಆನ್ ಸರಿಯಿಲ್ಲ, ಅದು ಹಿಂದೂ ವಿರೋಧಿ ಎಂಬಂತೆ ಮಾತಾಡ್ತಾನೆ. 4, ಉತ್ತರ ಪ್ರದೇಶದ ಪೊಲೀಸರು ಒಂದು ಮನೆಯ ಮೇಲೆ ದಾಳಿ ಮಾಡ್ತಾರೆ, ಬೀಫ್ಗಾಗಿ ಹುಡುಕಾಡ್ತಾರೆ. ಈ ವೇಳೆ ವಿರೋಧಿಸಿದ ಮಹಿಳೆಯನ್ನ ದೂಡ್ತಾರೆ ಮತ್ತು ಅವರು ಆ ಬಳಿಕ ಆಸ್ಪತ್ರೆಗೆ ಸಾಗಿಸುವ ದಾರಿಯಲ್ಲಿ ಮೃತಪಡ್ತಾರೆ. ಅಜ್ಞಾತ ಕರೆಯನ್ನು ಆಧರಿಸಿ ತಾವು ಹೀಗೆ ಬೀಫ್ ಹುಡುಕಾಟ ನಡೆಸಿದ್ದೇವೆ ಎಂದು ಪೊಲೀಸರು ಆ ಬಳಿಕ ಸಮರ್ಥಿಸ್ತಾರೆ. ಆ ಬಳಿಕ ಮನೆಯಲ್ಲಿ ಬೀಫ್ ಸಿಕ್ಕಿಲ್ಲ ಎಂದು ಕೂಡ ವರದಿಯಾಗತ್ತೆ. ಇವೆಲ್ಲ ಕಳೆದ ಒಂದೇ ವಾರದಲ್ಲಿ ನಡೆದಿರುವ ಘಟನೆಗಳು.
ಅರ್ಥಾತ್ ಯಾರಾದ್ರೂ ಕರುವನ್ನ ಪೂಜೆ ಮಾಡಿದ್ರೆ ಅಂತ ವ್ಯಕ್ತಿಗಳನ್ನ ಕೊಲೆ ಮಾಡಿ.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ಎಲ್ಲ ಘಟನೆಗಳಲ್ಲಿ ಎರಡನ್ನು ಮಾತ್ರ ನಿಮ್ಮ ಜೊತೆ ಡಿಟೇಲ್ ಆಗಿ ಹಂಚಿಕೊಳ್ತೇನೆ. 70 ವರ್ಷದ ಹಾಜಿ ಅಶ್ರಫ್ ಮುನಿಯಾರ್ ಜೊತೆ ಈ ಮೂವರು ಯುವಕರು ಹೇಗೆ ವರ್ತಿಸಿದ್ರು ಅನ್ನೋದನ್ನು ನೀವು ಈಗಾಗಲೇ ನೋಡಿರಬಹುದು. ಈ ಮೂವರು ಸಾಮಾನ್ಯರಲ್ಲ, ಪೊಲೀಸ್ ಪರೀಕ್ಷೆ ಬರೆಯಲು ಹೊರಟವರು. ಇವರಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯ ಮಗ. ಆಕಾಶ್ ಅವಧ್, ನೀಲೇಶ್ ಅಹಿರೆ ಮತ್ತು ಜಯೇಶ್ ಮೊಯಿತ್ರೆ ಎಂಬ ಈ ಆರೋಪಿಗಳನ್ನು ಪೊಲೀಸರು ಆ ಬಳಿಕ ಬಂಧಿಸ್ತಾರೆ. ಒಂದೇ ದಿನದಲ್ಲಿ ಜಾಮೀನು ಸಿಗುತ್ತೆ.
पूरा भैंस का गोश्त था। कल्याण से उतरने नहीं मिला, मेरे को पूरा मारपीट किए, मेरे साथ में इतना गंदी गाली गलौज किया, मेरे कपड़े फाड़ दिए, मेरे जेब में 2800 रुपया था, मेरे साथ में वो पैसे भी उन्होंने छीन लिया मेरे पास से, मेरा मोबाइल भी छीन लिया। उन्होंने सोशल मीडिया पे मेरी पूरी शूटिंग ली और वो पूरी शूटिंग मेरे मोबाइल से ही वायरल कर दी।
ಆದರೆ ಸಮಾಧಾನದ ಸಂಗತಿ ಏನಂದರೆ, ಈ ವೃದ್ಧರ ಮೇಲಿನ ಹಲ್ಲೆಯನ್ನು ಮತ್ತು ಆರೋಪಿಗಳ ಬಿಡುಗಡೆಯನ್ನು ಪ್ರಶ್ನಿಸಿ ಪೊಲೀಸ್ ಠಾಣೆಗೆ ಬಂದಿರೋದು ಓರ್ವ ಹಿಂದೂ, ಡಾಕ್ಟರ್ ಜಿತೇಶ್ ಅವಧ್. ಇವರು ಮಹಾರಾಷ್ಟ್ರದ ಪ್ರಭಾವಿ ರಾಜಕಾರಣಿ, ಈಗ ಶಾಸಕರಾಗಿದ್ದಾರೆ. ಅವರು ಬಂದು ಇನ್ಸ್ಪೆಕ್ಟರನ್ನು ತರಾಟೆಗೆ ತೆಗೆದುಕೊಳ್ತಾರೆ. ಯಾಕೆ ಜಾಮೀನು ಸಿಗಬಲ್ಲ ಸೆಕ್ಷನ್ನಲ್ಲಿ ಪ್ರಕರಣ ದಾಖಲಿಸಿದ್ದೀರಿ ಎಂದು ಪ್ರಶ್ನಿಸ್ತಾರೆ. ಆ ಬಳಿಕ ಮಹಿಳಾ ಇನ್ಸ್ಪೆಕ್ಟರ್ ಭಾರತೀಯ ನ್ಯಾಯ ಸಂಹಿತೆಯ ಪ್ರಕಾರ ಇನ್ನೆರಡು ಪ್ರಕರಣಗಳನ್ನು ದಾಖಲಿಸ್ತಾರೆ ಮತ್ತು ಆರೋಪಿಗಳ ಮರು ಬಂಧನ ಕೂಡ ನಡೆಯುತ್ತೆ. ಇನ್ನೊಂದು ಹರಿಯಾಣದಲ್ಲಿ ನಡೆದಿರುವ ಕ್ರೌರ್ಯ. ಸಾಬಿರ್ ಮಲ್ಲಿಕ್ ಎಂಬವ ಈ ಕ್ರೌರ್ಯಕ್ಕೆ ಬಲಿಯಾಗಿದ್ದಾನೆ. ಈತನ ಮೇಲಿನ ಹಲ್ಲೆಗೆ ಬೀಫ್ ಸಾಗಾಟ ಕಾರಣ ಅಲ್ಲ, ಬೀಫ್ ಪದಾರ್ಥ ಸೇವನೆಯೇ ಈತನ ಹತ್ಯೆಗೆ ಕಾರಣ. ದಶಕಗಳ ಹಿಂದೆ ಕರಾವಳಿಯ ಉಡುಪಿಯಲ್ಲಿ ಹಾಜಬ್ಬ ಹಸನಬ್ಬ ಎಂಬ ತಂದೆ ಮಗನನ್ನ ಬೆತ್ತಲೆ ಮಾಡಿ ಪೆರೇಡ್ ಮಾಡಲಾಗಿತ್ತು. ಕಾರಣ ಗೋಸಾಗಾಟ. ಈಗ ಬೀಫ್ ಸೇವನೆಯನ್ನು ಕ್ರೌರ್ಯಕ್ಕೆ ನೆಪವಾಗಿ ಬಳಸಲಾಗ್ತಾ ಇದೆ. ಆದರೆ ಇಲ್ಲೂ ಈ ಸಂತ್ರಸ್ತನ ಪರ ಧ್ವನಿ ಎತ್ತಿರುವುದು ಹಿಂದೂಗಳೇ. ಖ್ಯಾತ ಪತ್ರಕರ್ತೆ ಸಾಗರಿಕಾ ಘೋಷ್ ಅವರು ಈ ಹತ್ಯೆಯನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಈ ಖಂಡನೆ ಭಾರಿ ಪ್ರಶಂಸೆಗೂ ಪಾತ್ರವಾಗಿದೆ.
Sabir Malik was a migrant worker from Bengal who had gone to Haryana. He was lynched to death by so-called cow vigilantes simply for exercising his own choice in his food and eating a certain kind of meat according to his own choice. This kind of food policing is unacceptable. Why is it that 10 years later, these kind of acts of murder by cow vigilantes are going on and on as if these cow vigilantes enjoy impunity under the law? Such acts are unacceptable. They must be condemned by all. And what do they say about the breakdown in BJP ruled states, about the law and order breakdown in BJP ruled states, that these acts of lynching can carry on as if these lynchers enjoy impunity? The BJP should look inwards before it casts aspersions on other opposition ruled states.
ಒಂದು ಕಡೆ ಮುಸ್ಲಿಂ ದ್ವೇಷವನ್ನು ಪ್ರಚೋದಿಸಲಾಗ್ತಾ ಇದೆ. ಯುವ ಸಮೂಹ ಇದೇ ಭಾವನೆಯೊಂದಿಗೆ ದಿನನಿತ್ಯ ಬದುಕುತ್ತಿರುವಂತೆ ಮಾಡಲಾಗ್ತಾ ಇದೆ. ಇದರಿಂದ ರಾಜಕಾರಣಿಗಳಿಗೆ ಲಾಭವೂ ಇದೆ. ಸದಾ ಮುಸ್ಲಿಂ ಇಶ್ಯೂವೇ ಚರ್ಚೆ ಆಗ್ತಾ ಇದ್ದರೆ ಗುಂಡಿ ಬಿದ್ದ ರಸ್ತೆಗಳು ಚರ್ಚೆಗೆ ಬರಲ್ಲ, ಕುಸಿಯುವ ಸೇತುವೆಗಳು ಸುದ್ದಿ ಆಗಲ್ಲ, ಭ್ರಷ್ಟಾಚಾರ ಜನರ ಗಮನ ಸೆಳೆಯಲ್ಲ, ದಿನಬಳಕೆ ಪದಾರ್ಥಗಳ ಬೆಲೆ ಏರಿಕೆಯ ಬಗ್ಗೆ ಯಾರೂ ಮಾತಾಡಲ್ಲ. ಮುಸ್ಲಿಮರಿಗೆ ಹಾಗಾಗಬೇಕು, ಹೀಗಾಗಬೇಕು, ಪಾಠ ಕಲಿಸಬೇಕು ಎಂದೆಲ್ಲ ಜನ ಮಾತಾಡ್ತಾ ಹೋಗ್ತಾರೆ. ಮಾತ್ರ ಅಲ್ಲ, ಮಾತಾಡಲೇಬೇಕಾದ ವಿಷಯವನ್ನು ಮರೀತಾರೆ. ಆದರೆ ಇದರ ಜೊತೆಗೆ ಇನ್ನೊಂದು ಮುಖ್ಯ ಅಂಶ ಇದೆ. ಅದೇನೆಂದರೆ, ಇಂತಹ ಹಲ್ಲೆ ಹತ್ಯೆಯನ್ನು ಈ ದೇಶದ ಹಿಂದೂಗಳೇ ವಿರೋಧಿಸ್ತಾ ಇದ್ದಾರೆ, ಧರ್ಮದ್ವೇಷಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಡಾಕ್ಟರ್ ನಿತೇಶ್ ಅವಧ್ ಮತ್ತು ಸಾಗರಿಕಾ ಘೋಷ್ ಅವರನ್ನು ನಾನು ಉದಾಹರಣೆಯಾಗಿ ಮಾತ್ರ ಎತ್ತಿರುವೆ. ಇಂಥ ಅಸಂಖ್ಯ ಮಂದಿ ಸೋಷಿಯಲ್ ಮೀಡಿಯಾದಲ್ಲೂ ಹೊರಗೂ ಹಿಂಸೆಯ ವಿರುದ್ಧ ಮಾತಾಡ್ತಾ ಇದ್ದಾರೆ. ಇದುವೇ ಈ ದೇಶದ ಸೌಂದರ್ಯ. ಧರ್ಮದ್ವೇಷ ಅಳಿಯಲಿ, ಮನುಷ್ಯ ಪ್ರೇಮ ಬೆಳೆಯಲಿ ಎಂದೇ ಹಾರೈಸುವೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.